ಹಾಯ್ ಸ್ನೇಹಿತರೆ, ಮನುಷ್ಯ ಸತ್ತ ನಂತರ ಸ್ವರ್ಗಕ್ಕೆ ಹೋಗ್ತಾರೆ ಇಲ್ಲ ನರಕಕ್ಕೆ ಹೋಗ್ತಾರೆ ಅಂತೇಳಿ ಎಲ್ಲರೂ ಹೇಳ್ತಾ ಇರ್ತಾರೆ. ಆದರೆ ಸ್ವರ್ಗಕ್ಕೆ ಹೋಗ್ಬೇಕಂದ್ರೆ ಕೆಲವೊಂದು ಅರ್ಹತೆಗಳನ್ನು ಹೊಂದಿರಬೇಕು. ಅದು ಏನಂತ ಹೇಳಿ ನೋಡೋಣ ಬನ್ನಿ. ಸ್ವರ್ಗಕ್ಕೆ ಹೋಗೋದಕ್ಕೆ ಅರ್ಹತೆಗಳನ್ನು ತಿಳ್ಕೊಳ್ಳೋದಕ್ಕೂ ಮುನ್ನ ಒಂದು ಪುಟ್ಟ ಕಥೆಯನ್ನು ತಿಳ್ಕೊಳ್ಳೋಣ ಬನ್ನಿ. ಒಂದು ಬಾರಿ ನಾಲ್ಕು ಜನ ಬೇರೆ ಬೇರೆ ಕಡೆಯಿಂದ ಸತ್ತವರನ್ನ ಯಮದೂತರು ಕರ್ಕೊಂಡೋಗ್ತಾ ಇರ್ತಾರೆ. ಅದರಲ್ಲಿ ಒಬ್ಬರು ರಾಜರಾಗಿರ್ತಾರೆ, ಮತ್ತೊಬ್ಬರು ವ್ಯಾಪಾರಿಯಾಗಿರ್ತಾರೆ, ಮತ್ತೊಬ್ಬರು ದಿನ ದೇವಸ್ಥಾನಗಳಲ್ಲಿ ಪೂಜೆ ಮಾಡುವಂತಹ ಪುರೋಹಿತರಾಗಿರ್ತಾರೆ. ನಾಲ್ಕನೇ ವ್ಯಕ್ತಿ ಬಂದು ಬಡ ಕುಟುಂಬದಲ್ಲಿರುವಂತಹ ಒಂದು ದಿನ ಊಟಕ್ಕೂ ಕಷ್ಟಪಡುವಂತಹ ಬಡ ವ್ಯಕ್ತಿಯಾಗಿರ್ತಾನೆ. ಅವನ್ನೆಲ್ಲರನ್ನೂ ಯಮದೂತರು ನಾಲ್ಕು ಜನನೂ ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ನಾಲ್ಕು ಜನ ಮಾತಾಡ್ಕೊತಾರೆ, ನಾವೆಲ್ಲರೂ ಪುಣ್ಯ ಮಾಡಿದ್ದೀರಿ, ಅದರಿಂದ ನಾವು ಸ್ವರ್ಗಕ್ಕೆ ಹೋಗೋದು ಅಂತೇಳಿ ಮನಸ್ಸಿನಲ್ಲಿ ಅಂದ್ಕೊಂಡು ಹೋಗ್ತಾ ಇರ್ತಾರೆ. ಅಲ್ಲಿ ನಾಲ್ಕು ಜನನೂ ಒಂದು ಹತ್ರ ನಿಲ್ಲಿಸ್ಬಿಟ್ಟು ಇಲ್ಲೇ ಇರಿ ಬರ್ತೀರಿ ಅಂತೇಳಿ ಯಮದೂತರು ಯಮನ ಹತ್ರ ಹೋಗ್ತಾರೆ. ಇಲ್ಲಿ ನಾಲ್ಕು ಜನಕ್ಕೆ ಒಂದು ಸರಿಯಾದ ಸಮಯ ಸಿಕ್ತು ಮಾತಾಡೋದಕ್ಕೆ ಅಂತೇಳಿ ನಾಲ್ಕು ಜನನೂ ಹೇಳ್ತಾ ಇರ್ತಾರೆ. ಮೊದಲನೇದಾಗಿ ರಾಜನ್ನ ಮೂರು ಜನ ಕೇಳ್ತಾ ಇರ್ತಾರೆ, ಓ ರಾಜ, ನೀನು ಏನೇನು ಪುಣ್ಯ ಕಾರ್ಯಗಳು ಮಾಡಿದ್ಯಾ, ಸ್ವರ್ಗಲೋಕಕ್ಕೆ ಹೋಗೋದಕ್ಕೆ ನಿನಗೆ ಏನೇನು ಅರ್ಹತೆ ಅನ್ನೋದು ಇದೆ ಹೇಳು ಅಂತೇಳಿ ಅವರು ಕೇಳ್ತಿರ್ಬೇಕಾದ್ರೆ ರಾಜ ಹೇಳ್ತಾ ಇರ್ತಾನೆ, ನಾನು ರಾಜ್ಯದಲ್ಲಿ ತುಂಬ ಚೆನ್ನಾಗಿ ಪರಿಪಾಲನೆ ಮಾಡಿದ್ದೀನಿ, ಯಾಕಂದರೆ ಬಡ ವ್ಯಕ್ತಿಗಳಿಗೆ ನಾನು ತುಂಬ ಜನಕ್ಕೆ ಊಟ ಕೊಟ್ಟಿದ್ದೀನಿ, ಮತ್ತು ನನ್ನ ರಾಜ್ಯದಲ್ಲಿ ಯಾರೂ ಕಷ್ಟದಲ್ಲೇ ಇಲ್ಲ, ಯಾಕಂದರೆ ಅವ್ರಿಗೆ ಮನೆ ಇಲ್ಲ ಅಂದವ್ರಿಗೆ ಮನೆ ಕಟ್ಟಿಸ್ಕೊಟ್ಟಿದ್ದೀನಿ, ದುಡ್ಡಿಲ್ಲ ಅನ್ನೋರಿಗೆ ದುಡ್ಡು ಸಹಾಯ ಮಾಡಿದ್ದೀನಿ, ಅನೇಕ ಜನರಿಗೂ ಕೆಲಸನೂ ಸಹ ಕೊಟ್ಟಿದ್ದೀನಿ, ಅದರಿಂದ ನಾನಂತೂ ಸ್ವರ್ಗಕ್ಕೆ ಹೋಗೋದು ಅಂತೇಳಿ ರಾಜ ಹೇಳ್ತಾ ಇರ್ತಾನೆ. ಆಗ ಇನ್ನು ಮಿಕ್ಕಿರುವ ಮೂರು ಜನ ಹೇಳ್ತಾ ಇರ್ತಾರೆ, ಹೌದು ರಾಜ, ನೀನು ಮಾಡಿರೋದೆಲ್ಲ ಸರಿಯಾಗಿದೆ, ಅದರಿಂದ ನೀನು ಸ್ವರ್ಗಕ್ಕೆ ಹೋಗ್ತೀಯಾ ಅಂತೇಳಿ ಅವರು ಹೇಳ್ತಾ ಇರ್ತಾರೆ. ಆಗ ವ್ಯಾಪಾರಿನ ಕೇಳ್ತಾರೆ, ವ್ಯಾಪಾರಿನ ಏನು ನೀನು ಏನೇನು ಮಾಡಿದ್ಯಾ ಹೇಳು ಅಂತೇಳಿ ಅವರು ಕೇಳಿದಾಗ ವ್ಯಾಪಾರಿ ಹೇಳ್ತಾನೆ, ನಾನು ಚೆನ್ನಾಗಿ ದುಡಿದು ಸಂಪಾದಿಸಿದ್ದೀನಿ, ದುಡ್ದಿದ್ರಲ್ಲಿ ಹತ್ತು ಭಾಗ ನಂದಾದರೆ ಹನ್ನೊಂದನೇ ಭಾಗ ಧನ ಸಹಾಯ ಅನ್ನೋದು ಚೆನ್ನಾಗೇ ಮಾಡಿದ್ದೀನಿ, ಮತ್ತು ನನ್ನ ಸುತ್ತಮುತ್ತ ಇರೋ ಜನಕ್ಕೆ ಅಂತೂ ದುಡ್ಡು ಸಹಾಯ ಮಾಡಿದ್ದೀನಿ, ಮತ್ತು ಎಷ್ಟೋ ಜನಕ್ಕೆ ನಾನೂ ಸಹ ಕೆಲಸವನ್ನು ಕೊಟ್ಟಿದ್ದೀನಿ, ಅದರಿಂದ ನಾನು ಸ್ವರ್ಗಕ್ಕೆ ಹೋಗ್ತೀನಿ ಅಂತೇಳಿ ವ್ಯಾಪಾರಿನೂ ಸಹ ಹೇಳ್ತಾ ಇರ್ತಾರೆ. ಹೌದಾ, ನೀನು ಇಷ್ಟೊಂದೆಲ್ಲ ಒಳ್ಳೆ ಕೆಲಸಗಳನ್ನ ಮಾಡಿದ್ಯಾ ಅಂತೇಳಿ ಅವರು ಖುಷಿ ಪಡ್ತಾರೆ. ನೀನು ಸ್ವರ್ಗಕ್ಕೆ ಹೋಗ್ತೀಯಮ್ಮಂತೆ ಅಂತೇಳಿ ಅವರು ಇನ್ನು ಮಿಕ್ಕಿರೋ ಮೂರು ಜನ ಹೇಳ್ತಾ ಇರ್ತಾರೆ. ಆಗ ಪುರೋಹಿತರನ್ನ ಕೇಳ್ತಾರೆ. ಪುರೋಹಿತರ, ನಾನು ನಿಮ್ಮಿಬ್ಬರಿಗಿಂತ ಒಂದು ಪಟ್ಟು ಮೇಲೇ ಇದ್ದೀನಿ, ಯಾಕಂದರೆ ನಾನು ದೇವಸ್ಥಾನಗಳಲ್ಲಿ ಯಾವಾಗಲೂ ನಿತ್ಯ ಪೂಜೆನ ಮಾಡ್ತಾಯಿದ್ದೆ, ಮನೆಯಲ್ಲೂ ಅದೇ ರೀತಿ ಪೂಜೆ ಮಾಡ್ತಾಯಿದ್ದೆ, ಹಾಗೆ ಹೋಮ ಹವನಗಳನ್ನು ಮಾಡಿಸಿದ್ದೀನಿ, ಹಾಗೆ ಎಷ್ಟೋ ಸಾವಿರಾರು ಮದುವೆಗಳನ್ನು ಸಹ ಮಾಡಿದ್ದೀನಿ. ಬೆಳಗ್ಗೆ ಎದ್ದಾಗಲಿಂದ ತಲೆ ಕೆಳಗಡೆ ಹಾಕೋವರೆಗೂ ನಾನು ದೇವರನ್ನೇ ಸ್ಮರಿಸ್ತಾ ಇರ್ತೀನಿ, ಅದರಿಂದ ನಾನಂತೂ ಸ್ವರ್ಗಲೋಕಕ್ಕೆ ಹೋಗೋದು ಅಂತೇಳಿ ಪುರೋಹಿತರು ಹೇಳ್ತಾ ಇರ್ತಾರೆ. ಹೌದಾ, ನೀನು ಇಷ್ಟೊಂದು ಒಳ್ಳೆ ಕೆಲಸಗಳು ಮಾರಿ ಮಾಡಿರ್ತೀಯ ಬಿಡು, ಯಾಕಂದರೆ ನೀನು ಪುರೋಹಿತ, ಅದರಿಂದ ನೀನು ದೇವರನ್ನ ಸ್ಮರಣೆ ಚೆನ್ನಾಗೇ ಮಾಡಿರ್ತೀಯ, ನೀನು ಸ್ವರ್ಗಲೋಕಕ್ಕೆ ಹೋಗೋದಕ್ಕಂತೂ ಗ್ಯಾರಂಟಿ ಅಂತೇಳಿ ಅವರು ಹೇಳ್ತಾ ಇರ್ತಾರೆ. ಇದನ್ನು ನೋಡ್ಬಿಟ್ಟು ಪುರೋಹಿತರಿಗಂತೂ ತುಂಬಾ ಖುಷಿ ಆಗ್ತಾ ಇರುತ್ತೆ. ಇಲ್ಲಿ ಬಡ ವ್ಯಕ್ತಿ ಒಬ್ಬ ಇರ್ತಾರಲ್ಲ, ಅವ್ರು ಅನ್ಕೊತಾ ಇರ್ತಾರೆ, ಈ ಮೂರು ಜನ ಹೇಳಿದ್ದನ್ನು ನೋಡ್ಬಿಟ್ಟು ನಾನಂತೂ ನರಕಲೋಕಕ್ಕೆ ಹೋಗೋದು, ನಿಮ್ಮ ಥರ ನಾನು ಏನೂ ಮಾಡಿಲ್ಲ, ಯಾಕಂದರೆ ನನಗೆ ತಿನ್ನೋದಕ್ಕೆ ಒಂದು ಊಟಕ್ಕೂ ಸಹ ನಾನು ಒಂದೊಂದು ದಿನವೂ ನಾನು ಕಷ್ಟಪಟ್ಟಿದ್ದೀನಿ ಅಂತೇಳಿ ಅವರು ಹೇಳ್ತಾ ಇರ್ತಾರೆ. ಆಗ ಮತ್ತೆ ನೀನು ನರಕಕ್ಕೆ ಹೋಗೋದಂತೂ ಗ್ಯಾರಂಟಿ, ನೀನು ಸಿದ್ಧವಾಗಿರು ಅಂತೇಳಿ ಈ ನಾಲ್ಕು ಜನನೂ ಹೀಗೆ ಮಾತಾಡ್ಕೊತಾ ಇರಬೇಕಾದ್ರೆ ಅಲ್ಲಿಗೆ ಯಮದೂತರು ಬಂದ್ಬಿಟ್ಟು ಮೊದಲನೇದಾಗಿ ರಾಜನ್ನ ಕರೀತಾರೆ. ರಾಜ ನಿಂತ್ಕೊಂಡಾಗ ಚಿತ್ರಗುಪ್ತ ಕೇಳ್ತಾರೆ, ನೀನು ಏನೇನು ಪುಣ್ಯ ಕಾರ್ಯಗಳನ್ನು ಮಾಡಿದ್ಯಾ ಹೇಳ್ಬಿಡು, ನೋಡು ಅಲ್ಲಿ ಯಮ ಕೇಳಿಸ್ಕೊತಾ ಇದ್ದಾನೆ ನೀನು ಹೇಳೋದನ್ನೆಲ್ಲ, ಸುಳ್ಳು ಮಾತ್ರ ಹೇಳ್ಬಾರ್ದು ಅಂತೇಳಿ ರಾಜನ್ನ ಕೇಳಿದಾಗ ರಾಜ ಎಲ್ಲದನ್ನು ಹೇಳ್ತಾ ಇರ್ತಾನೆ. ನಾನು ಇಷ್ಟೊಂದು ಹೋಮ ಹವನಗಳನ್ನು ಮಾಡಿಸಿದ್ದೀನಿ, ಮಳೆ ಬೆಳೆ ನನ್ನ ರಾಜ್ಯದಲ್ಲಿ ಚೆನ್ನಾಗಾಗಿದೆ, ಅದಕ್ಕೆಲ್ಲ ಹೋಮ ಮಾಡಿಸಿದ್ದೀನಿ, ಮತ್ತು ನಾನು ಎಷ್ಟೋ ಜನಕ್ಕೆ ಕೆಲಸ ಕೊಟ್ಟಿದ್ದೀನಿ, ಧನ ಸಹಾಯ ಮಾಡಿದ್ದೀನಿ, ಊಟಕ್ಕೆ ಸಹಾಯವನ್ನು ಮಾಡಿದ್ದೀನಿ, ನಾನಂತೂ ತುಂಬ ಒಳ್ಳೆ ಕೆಲಸ ಮಾಡಿದ್ದೀನಿ, ನನ್ನ ರಾಜ್ಯದಲ್ಲಿ ಯಾರು ಕಷ್ಟದಲ್ಲಿದ್ದಾರೆ ಅಂತಂದರೆ ನಾನು ಯಾವತ್ತೂ ಸುಮ್ಮನಿರಲಿಲ್ಲ, ಅವ್ರಿಗೆಲ್ಲನೂ ಸಹಾಯ ಮಾಡಿದ್ದೀನಿ ಅಂತೇಳಿ ಹೇಳ್ತಾ ಇರ್ತಾನೆ ರಾಜ. ಇದನ್ನೆಲ್ಲ ಚಿತ್ರಗುಪ್ತ ಕೇಳ್ಬಿಟ್ಟು, ಹೌದು ನೀನು ಮಾಡಿರೋದು ಎಲ್ಲ ಒಳ್ಳೆ ಕೆಲಸನೇ, ಆದರೆ ನೀನು ಒಂದು ತಪ್ಪು ಮಾಡಿದ್ಯಾ, ಏನು ಗೊತ್ತಾ? ಬೇರೆ ರಾಜ್ಯಗಳ ಜೊತೆ ಯುದ್ಧ ಮಾಡ್ದೇ ಸಮಾಧಾನವಾಗಿ ಮಾತಾಡ್ಬೋದಿತ್ತು, ಆದರೆ ನೀನು ಯಾವತ್ತೂ ಆ ಕೆಲಸ ಮಾತಾ ಮಾಡಲಿಲ್ಲ. ಅವರನ್ನು ಜೊತೆ ಜಗಳಕ್ಕೆ ನಿಂತ್ಕೊಂಡು ಅವರ ಜಾಗನ ಆಕ್ರಮಿಸ್ಕೊಳ್ಳೋದಕ್ಕೋಸ್ಕರ ಎಷ್ಟೋ ಜನ ಸೈನಿಕರನ್ನ ಬಲಿ ಕೊಟ್ಬಿಟ್ಟೆ, ಅವರ ಮಕ್ಕಳು ಅನಾಥರಾಗಿದ್ರು, ಅವರ ಹೆಂಡ್ತಿಗಳು ವಿಧವೆಯರಾದರು, ಅದಕ್ಕೆಲ್ಲ ಯಾರು ಕಾರಣ? ನೀನೇ ಕಾರಣ. ಅದರಿಂದ ನೀನು ರಾಜ್ಯನ ಸುರಕ್ಷಿತವಾಗಿ ನೋಡ್ಕೊಳ್ಳೋದು ಅಂದರೆ ಅವರ ಪ್ರಾಣವನ್ನು ಅರ್ಪಿಸೋದಲ್ಲ, ನೀ ಇರೋದರಲ್ಲೇ ಖುಷಿಪಟ್ಟು ಬೇರೆ ರಾಜ್ಯದ ಜೊತೆ ಚೆನ್ನಾಗಿ ಮಾತಾಡಿ ನಿನ್ನ ರಾಜ್ಯನ ಚೆನ್ನಾಗಿಟ್ಕೋಬೋದಿತ್ತು. ಆದರೆ ನೀನು ಯಾವತ್ತೂ ಆ ಕೆಲಸನ ಮಾಡಲಿಲ್ಲ. ಬೇರೆಯವ್ರ ಪ್ರಾಣನ ತೆಗೆದು ನೀನು ಪಾಪನ ಮೂಟೆ ಕಟ್ಕೊಂಡು ಬಂದಿದ್ಯಾ, ಅದರಿಂದ ನೀನು ಸ್ವರ್ಗಕ್ಕೆ ಹೋಗೋದಕ್ಕೆ ಅರ್ಹತೆ ಇಲ್ಲ, ನೀನು ನರಕಕ್ಕೆ ಹೋಗು ಅಂತೇಳಿ ಚಿತ್ರಗುಪ್ತರು ಹೇಳ್ಬಿಡ್ತಾರೆ. ಸರಿ ಅಂತೇಳಿ ರಾಜ ನರಕಲೋಕಕ್ಕೆ ಹೊರಟೋಗ್ತಾರೆ. ಮತ್ತೆ ವ್ಯಾಪಾರಿನ ಕರೀತಾರೆ. ವ್ಯಾಪಾರಿ ಬಂದ್ಬಿಟ್ಟು ನಿಂತ್ಕೊಂಡಾಗ ವ್ಯಾಪಾರಿನ ಕೇಳ್ತಾರೆ, ನೀನು ಏನು ಒಳ್ಳೆ ಕೆಲಸ ಮಾಡಿದ್ಯಾ, ಅದು ನಿನ್ನ ಬಾಯಿಂದನೇ ಹೇಳು ಅಂತೇಳಿ ಹೇಳ್ದಾಗ ಆಗ ವ್ಯಾಪಾರಿ, ನಾನು ದುಡಿದಿರುವ ಹಣದಲ್ಲಿ ಹತ್ತರಷ್ಟು ನಾನು ಇಟ್ಕೊಂಡು ಹನ್ನೊಂದನೇ ಭಾಗವನ್ನು ದಾನ ಧರ್ಮ ಅಂತೇಳಿ ಸಹಾಯ ಮಾಡಿದ್ದೀನಿ. ಹಾಗೆ ನಮ್ಮ ಸುತ್ತಮುತ್ತ ಇರೋ ಜನಕ್ಕೆ ಕೂಡ ನಾನು ಸಹಾಯ ಮಾಡಿದ್ದೀನಿ. ಹಾಗೆ ಎಷ್ಟೋ ಜನಕ್ಕೆ ಊಟ ಮತ್ತು ದಾನ ಧರ್ಮಗಳನ್ನು ಮಾಡಿದ್ದೀನಿ. ನಾನು ಹುಟ್ಟಿದಾಗಲಿಂದಲೂ ನನ್ನ ಹತ್ರ ದುಡ್ಡು ಅನ್ನೋದು ಇರಲಿಲ್ಲ. ನಾನು ಸಂಪಾದನೆ ಮಾಡಿ ನಾನು ದಾನ ಧರ್ಮವನ್ನು ಮಾಡಿದ್ದೀನಿ. ಆದ್ದರಿಂದ ನಾನು ಯಾವುದೇ ಪಾಪ ಮಾಡಿಲ್ಲ ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳಿ ವ್ಯಾಪಾರಿ ಹೇಳ್ತಿರ್ಬೇಕಾದ್ರೆ, ಏನು ದುಡ್ಡು ನೀನು ದುಡ್ದು ಸಹಾಯ ಮಾಡಿದ್ದೀಯಾ? ಎಲ್ಲಿಂದ ಬಂತು ಆ ದುಡ್ಡು? ಕೆಲವೊಬ್ಬರಿಗೆ ಮೋಸ ಮಾಡಿ ನೀನು ಆ ದುಡ್ಡನ್ನು ದುಡ್ದಿದ್ದು. ಅದರಿಂದ ಎಷ್ಟೋ ಜನ ಮಾನಸಿಕ ಒತ್ತಡದಿಂದ ಆರೋಗ್ಯ ಹಾಳು ಮಾಡ್ಕೊಂಡಿದ್ದಾರೆ. ಎಷ್ಟೋ ಜನ ಅವರ ಪ್ರಾಣವನ್ನು ತ್ಯಾಗ ಮಾಡಿ ಹೊರಟೋಗಿದ್ದಾರೆ. ಕೆಲವರು ಜನ ಪ್ರಾಣನ ತೆಗೆದು ನೀನು ದುಡ್ಡು ಸಂಪಾದನೆ ಮಾಡಿದ್ರಲ್ಲಿ ನೀನು ದಾನ ಮಾಡಿಬಿಟ್ರೆ ನೀನು ಪುಣ್ಯ ಕೆಲಸ ಮಾಡಿದ್ಯಾ ಅಂತ ಯಾವತ್ತೂ ಅಂದ್ಕೋಬೇಡ. ಯಾವ ಯಾವ ವ್ಯಕ್ತಿ ದಾನ ಮಾಡಿದ್ರೂ ನಿಸ್ವಾರ್ಥೆಯಿಂದ ಯಾರು ದಾನ ಮಾಡ್ತಾರೋ ಅವರೇ ಸ್ವರ್ಗಲೋಕಕ್ಕೆ ಅರ್ಹತೆ ಇರೋರು. ನೀನು ನರಕಲೋಕಕ್ಕೆ ಹೋಗು ಅಂತೇಳಿ ಚಿತ್ರಗುಪ್ತರು ಹೇಳ್ತಾರೆ. ಆ ವ್ಯಾಪಾರಿನೂ ಸಹ ನರಕಲೋಕಕ್ಕೆ ಹೊರಟೋಗ್ತಾರೆ. ಹಾಗೆ ಪುರೋಹಿತರು ಬರ್ತಾರೆ. ಪುರೋಹಿತರನ್ನ ಕೇಳ್ತಾರೆ, ನೀನು ಏನೇನು ಮಾಡಿದ್ಯಾ ಹೇಳು ಅಂತೇಳಿ ಹೇಳಿದಾಗ, ನಾನು ಹೋಮ ಹವನಗಳನ್ನು ಮಾಡಿದ್ದೀನಿ, ಮತ್ತು ಎಷ್ಟೋ ಜನ ಮದುವೆಗಳನ್ನ ಮಾಡಿಸಿದ್ದೀನಿ, ಬೆಳಗ್ಗೆ ಎದ್ದಾಗಿಂದ ನಿದ್ದೆ ಮಾಡೋ ತನಕ ದೇವರ ಧ್ಯಾನ ದೇವರ ಸ್ಮರಣೆ ಬಿಟ್ಟು ಬೇರೆ ಏನು ಮಾಡಿಲ್ಲ, ಎಷ್ಟೋ ಜನ ದಾಂಪತ್ಯಕ್ಕೆ ನಾನು ಜೀವ ತುಂಬಿದ್ದೀನಿ, ಅದರಿಂದ ನಾನು ಎಷ್ಟೋ ಒಳ್ಳೆ ಕೆಲಸಗಳನ್ನ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ ಅಂತೇಳಿ ಆ ಪುರೋಹಿತರು ಹೇಳ್ತಾರೆ. ಹೌದಾ, ನೀನು ಒಳ್ಳೆ ಕೆಲಸ ಮಾಡಿದ್ಯಾ, ಏನಕ್ಕೋಸ್ಕರ ಮಾಡಿದ್ಯಾ? ನೀನು ಬೆಳಗ್ಗೆ ಎದ್ದಾಗಿಂದ ನಿದ್ದೆ ಮಾಡೋ ತನಕ ದೇವರನ್ನ ಧ್ಯಾನನ ಮಾಡ್ತಾ ಇರ್ತೀಯ ಸರಿ, ಆದರೆ ನೀನು ಮಾಡುವಂತಹ ಪೂಜೆನಲ್ಲಿ ಸ್ವಾರ್ಥ ಇದೆ, ನೀನು ಮಾಡೋ ಹೋಮ ಹವನಗಳಲ್ಲೂ ಸಹ ಸ್ವಾರ್ಥ ಇದೆ. ಯಾಕಂದರೆ ನೀನು ಏನೇ ಒಂದು ಕೆಲಸ ಮಾಡಿದ್ರೂ ನಾನು ಚೆನ್ನಾಗಿರಬೇಕು, ನನ್ನ ಮಕ್ಕಳು ಚೆನ್ನಾಗಿರಬೇಕು, ನನಗೆ ದುಡ್ಡು ಬೇಕು ಅಂತೇಳಿ ದೇವ್ರ ಧ್ಯಾನ ಮಾಡ್ತೀಯ ಹೊರತು ನೀನು ನಿಸ್ವಾರ್ಥೆಯಿಂದ ಯಾವತ್ತೂ ಪೂಜೆನ ಮಾಡಿಲ್ಲ. ಆದ್ದರಿಂದ ಯಾರು ನಿಸ್ವಾರ್ಥೆಯಿಂದ ದೇವರ ಭಕ್ತಿಗೆ ಪಾತ್ರರಾಗ್ತಾರೋ ಅವ್ರಿಗೆ ದೇವರೇ ಸಹ ಒಲಿತಾರೆ. ಅದನ್ನು ನೀನು ನೆನಪಲ್ಲಿಟ್ಕೋ. ನೀನು ಈಗ ನರಕಲೇಕ ಲೋಕಕ್ಕೆ ಹೋಗು, ಸ್ವಾರ್ಥಿಯಾಗಿ ಬದುಕಬೇಡ. ಮತ್ತೊಂದು ಬಾರಿ ಬರೋದೇ ಆದರೆ ಸ್ವರ್ಗಲೋಕಕ್ಕೆ ಹೋಗು ಅಂತೇಳಿ ಚಿತ್ರಗುಪ್ತರು ಹೇಳಿ ಕಳಿಸ್ಬಿಡ್ತಾರೆ. ಹಾಗೆಯೇ ಕೊನೆಯದಾಗಿ ಬಡ ವ್ಯಕ್ತಿಯನ್ನು ಕರೀತಾರೆ. ಬಡ ವ್ಯಕ್ತಿನ ಕೇಳ್ತಾರೆ, ನೀನು ಏನೇನು ಮಾಡಿದ್ಯಾ ಹೇಳು ಪುಣ್ಯ ಕೆಲಸನ ಅಂತೇಳಿ ಕೇಳ್ತಾರೆ. ಆಗ ಬಡ ವ್ಯಕ್ತಿಗೆ ಗೊತ್ತಿರುತ್ತೆ, ನಾನು ಏನೂ ಪುಣ್ಯ ಕೆಲಸನ ಮಾಡಿಲ್ಲ, ಇವ್ರಿಗೆ ಎಲ್ಲ ವಿಷಯನೂ ಗೊತ್ತು ಅಂತೇಳಿ ಬಡ ವ್ಯಕ್ತಿ ಇರೋದನ್ನು ಹೇಳ್ಬಿಡ್ತಾನೆ. ನಾನು ಯಾವುದೇ ಒಳ್ಳೆ ಕೆಲಸ ಮಾಡಿಲ್ಲ, ಬೆಳಗ್ಗೆ ಎದ್ದಾಗಿಂದ ನನ್ನ ಕೆಲಸದಲ್ಲಿ ನನ್ನ ಜೀವನ ಕಳೆಯೋದು, ಸಂಜೆ ಬಂದರೆ ನನಗೆ ಅಪ್ಪ ಅಮ್ಮ ಇದ್ದಾರೆ, ಅವ್ರನ್ನ ನೋಡ್ಕೊಳ್ಳೋದ್ರಲ್ಲಿ ಟೈಮ್ ಸರೋಗುತ್ತೆ. ಒಂದು ದಿನ ಸಹ ನಾನು ದೇವರನ್ನು ದೇವರೇ ಅಂತೇಳಿ ನಾನು ಪ್ರಾರ್ಥನೆ ಮಾಡಿಲ್ಲ, ದೇವಸ್ಥಾನಕ್ಕೆ ಹೋಗಿಲ್ಲ ಅಂತೇಳಿ ಹೇಳಿದಾಗ ಚಿತ್ರಗುಪ್ತ ನಗ್ತಾ, ನೀನು ಒಂದು ಒಳ್ಳೆ ಕೆಲಸವನ್ನು ಮಾಡಿರ್ತೀಯ, ಹೇಳು ನನಗೆ ಗೊತ್ತು ಅಂತೇಳಿ ಹೇಳಿದಾಗ ಬಡ ವ್ಯಕ್ತಿಗೆ ಯೋಚನೆ ಬರುತ್ತೆ, ನಾನು ಏನು ಮಾಡಿರ್ಬೋದು, ಯಾಕೆ ಹಿಂಗೆ ಚಿತ್ರಗುಪ್ತರು ಕೇಳ್ತಾ ಇದ್ದಾರೆ ಅಂದ್ಬಿಟ್ಟು ಯೋಚನೆ ಮಾಡಿದಾಗ ಆಗ ಸರಿ, ನಾನು ಒಂದೇ ಒಂದು ಒಳ್ಳೆ ಕೆಲಸ ಮಾಡಿದ್ದೀನಿ ಅಂತ ಅನಿಸುತ್ತೆ, ನಾನು ಅದನ್ನು ಹೇಳ್ತೀನಿ ಅಂತೇಳಿ ಆ ಬಡ ವ್ಯಕ್ತಿ ಹೇಳ್ತಾರೆ. ನಾನು ಒಂದು ದಿವಸ ಬೆಳಗ್ಗೆ ಕೆಲ್ಸಕ್ಕೆ ಹೋಗಿದ್ದೆ, ಮಧ್ಯಾಹ್ನ ಆಯಿತು, ಊಟ ಮಾಡೋಣ ಅಂತೇಳಿ ನಾನು ರೊಟ್ಟಿನ ತಗೊಂಡೋಗಿ ಊಟ ಮಾಡೋಕ್ಕೆ ಕುತ್ಕೊಂಡಿದ್ದೆ. ಹಾಗೆ ಅಲ್ಲಿಗೆ ಒಂದು ನಾಯಿ ಬಂತು. ಅದು ಓಡಾಡಲು ಕೂಡ ಶಕ್ತಿ ಇಲ್ಲದೆ ಇರುವಂತಹ ನಾಯಿ. ಆಗ ಅದನ್ನು ನೋಡಿ ನಾನು ಊಟ ಮಾಡೋಕ್ಕೆ ಮನಸ್ಸು ಬಂದಿಲ್ಲ, ಅದಕ್ಕೆ ನಾನು ಊಟ ಕೊಟ್ಟೆ. ಆವತ್ತು ನಾನು ಊಟ ಮಾಡ್ದೇ ಕೆಲಸ ಮಾಡಿದೆ ಅಂತೇಳಿ ಆ ಬಡ ವ್ಯಕ್ತಿ ಹೇಳ್ದಾಗ ಆಗ ಚಿತ್ರಗುಪ್ತ ನಗ್ತಾ, ಇದಕ್ಕಿಂತ ಬೇರೆ ಏನು ಬೇಕು ಹೇಳು, ನೀನು ನಿಸ್ವಾರ್ಥದಿಂದ ನಿನ್ನ ಹೊಟ್ಟೆಗೆ ನೀನು ಊಟ ಮಾಡಿದೆ, ಅದಕ್ಕೆ ಊಟ ಕೊಟ್ಟಿದ್ಯಾ ನೋಡು, ಅದು ಒಳ್ಳೆ ಕೆಲಸ, ಇದರಿಂದ ನೀನು ಸ್ವರ್ಗಕ್ಕೆ ಹೋಗ್ತೀಯಾ ಅಂತೇಳಿ ಹೇಳ್ತಾ ಇರ್ತಾರೆ. ಆಗ ಆ ಬಡ ವ್ಯಕ್ತಿ, ಇಲ್ಲ ಸ್ವಾಮಿ, ನಾನು ಅಂಥ ಅರ್ಹತೆನ ನಾನು ಹೊಂದ್ಕೊಂಡಿಲ್ಲ, ಯಾಕಂದರೆ ನಾನು ಯಾವತ್ತೂ ದೇವರನ್ನ ಧ್ಯಾನ ಕೂಡ ಮಾಡೋಕ್ಕೆ ನನಗೆ ಸಮಯ ಸಿಕ್ಕಿರಲಿಲ್ಲ, ಆದ್ದರಿಂದ ನಾನು ಒಂದೇ ಒಂದು ಸಾರಿ ಆ ಸ್ವರ್ಗನ ನೋಡ್ಕೊ ಬರ್ತೀನಿ, ನಾನು ಜೀವನ ಪೂರ್ತಿ ನರಕನೇ ನೋಡ್ಕೊ ಬಂದಿದ್ದೀನಿ, ಸ್ವರ್ಗ ಅಂದರೆ ಏನು ಹೇಗಿರುತ್ತೆ ಅಂತ ಕೂಡ ನನಗೆ ಗೊತ್ತಿಲ್ಲ, ಅದರಿಂದ ಒಂದೇ ಒಂದು ಬಾರಿ ನೋಡ್ಬೋದಾ ಅಂತೇಳಿ ಕೇಳಿದಾಗ, ಸ್ವರ್ಗ ನೋಡೋದೇನು, ನಿನ್ನ ಸ್ವರ್ಗಕ್ಕೆ ಬಿಡ್ತೀನಿ, ನೀನು ಅಲ್ಲೇ ಇರ್ಬೋದು, ಯಾಕೆಂದರೆ ನೀನು ಮಾಡಿರೋದು ಒಂದು ಚಿಕ್ಕ ಕೆಲಸ ಅಂತ ನೀನು ಅಂದ್ಕೊಂಡಿರ್ಬೋದು, ಆದರೆ ಆ ನಾಯಿ ಎಷ್ಟೋ ದಿನದಿಂದ ಊಟ ಮಾಡ್ದೇ ಇತ್ತು, ನೀನು ನಿಸ್ವಾರ್ಥದಿಂದ ಕೊಟ್ಟಿರೋ ಊಟದಿಂದ ಅದು ಜೀವನ ಮಾಡಿದೆ, ಒಂದು ದಿನ ಅದ್ರ ಪ್ರಾಣನ ಉಳಿಸ್ಕೊಂಡಿದೆ. ಅದೇ ರೀತಿ ನಿಸ್ವಾರ್ಥದಿಂದ ಯಾರು ದೇವ್ರನ್ನ ಸ್ಮರಣೆ ಮಾಡೋದಾಗಲಿ, ಯಾರಿಗಾದರೂ ಸಹಾಯ ಮಾಡೋದಾಗಲಿ ಮಾಡಿದ್ರೆ ಅವರು ಸ್ವರ್ಗಕ್ಕೆ ಹೋಗ್ತಾರೆ, ಆ ಅರ್ಹತೆ ನಿನಗಿದೆ, ನಡಿ ತೋರಿಸ್ತೀನಿ ಅಂತೇಳಿ ಆ ವ್ಯಕ್ತಿಗೆ ಚಿತ್ರಗುಪ್ತರು ಸ್ವರ್ಗಲೋಕಕ್ಕೆ ಕಳಿಸ್ಕೊಡ್ತಾರೆ. ಆಗ ಆ ವ್ಯಕ್ತಿ ಖುಷಿಯಿಂದ ಸ್ವರ್ಗಲೋಕಕ್ಕೆ ಹೊರಟೋಗ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಪುಣ್ಯ ಮಾಡೋದಲ್ಲ, ದಾನ ಮಾಡೋದಲ್ಲ ಮುಖ್ಯ, ಆದರೆ ನಿಸ್ವಾರ್ಥದಿಂದ ಯಾರು ದೇವರನ್ನ ಸ್ಮರಣೆ ಮಾಡ್ತಾರೋ, ನಿಸ್ವಾರ್ಥದಿಂದ ಯಾರು ದಾನ ಧರ್ಮ ಮಾಡ್ತಾರೋ ಅವರು ಸ್ವರ್ಗಲೋಕಕ್ಕೆ ಹೋಗ್ತಾರೆ ಅಂತಲೇ ಈ ಕಥೆಯಿಂದ ನಮ್ಮೆಲ್ರಿಗೂ ಗೊತ್ತಾಗ್ತಾ ಇದೆ. ಆದ್ದರಿಂದ ಎಲ್ಲರೂ ದೇವರ ಸ್ಮರಣೆ ಮಾಡಬೇಕಾದ್ರೂ ನಿಸ್ವಾರ್ಥದಿಂದ ಮಾಡಿ, ದಾನ ಧರ್ಮ ಮಾಡಬೇಕಾದ್ರೂ ನಿಸ್ವಾರ್ಥದಿಂದ ಮಾಡಿ. ಧನ್ಯವಾದಗಳು.